ಆಚೆ ಬರೋದಕ್ಕೆ ಕಾರಣ, ಮುಖ್ಯವಾದ ಕಾರಣ ನನಗೆ ಗೊತ್ತಿರೋ ಪ್ರಕಾರ ಡ್ರಿಂಕ್ಸ್ ಮಾಡ್ತೀರಾ ಅಂತೆ.
ಬರೀತಾ ಅಂದರೆ ನನಗೆ ಆ್ಯಕ್ಚುಲಿ ನನಗೆ ಇವ್ರ ಹತ್ರ ಬದುಕೋಕೆ ಇಷ್ಟ ಇರಲಿಲ್ಲ. ನಾನು ಸತ್ತೋಗ್ಬಿಡ್ಬೇಕು. ನಾನು ಹೊರಗಡೆ ಹೋದರೂ ಅಷ್ಟೇ, ಷಣ್ಮಾತ್ಮ ನಾಣೆ ನಾನು ಇಲ್ಲಿಂದ ಬುದ್ಧಿ ಕಲ್ತ್ಕೊಳ್ತೀನಿ.
ಹೇಳಿ ಇನ್ನೊಂದ್ಸತಿ ಹೇಳು.
ಇನ್ನು ಷಣ್ಮಾತ್ಮ ನಾಣೆ ಇನ್ನು ಮುಂದೆ ನಾನು ಬುದ್ಧಿ ಕಲ್ತ್ಕೊ
ಪಾದ ಮುಟ್ ಪ್ರಮಾಣ ಮಾಡ್ತೀಯಾ? ಮಾಡಿದ್ರೆ ಗೊತ್ತಲ್ಲ ಏನಾಗುತ್ತೆ ಹೇಳು?
ಗೊತ್ತಾ? ಗೊತ್ತು, ತಪ್ಪಾಗುತ್ತೆ, ನಾವು ಮುಂದೆ ಅನುಭವಿಸ್ತೇನೆ.
ಏನಾಗುತ್ತೆ? ತಪ್ಪಲ್ಲ, ಅನುಭವಿಸೇ ಅನುಭವಿಸ್ತೀರಾ. ನಿಮ್ ಬಾಯಲ್ಲೇ ಬಂದಿದೆ, ಪ್ರಮಾಣ ಮಾಡ್ತೀರಾ? ಮಾಡಿ ನೋಡೋಣ.
ನೀನು ನೀಡಿದ ವಚನವನ್ನು ಎಂದಿಗೂ ನೆನಪಿನಲ್ಲಿಟ್ಟುಕೋ. ಮಾತು ತಪ್ಪಿದರೆ ಮತ್ತೆ ನನ್ನ ಕ್ಷಮೆ ದೊರೆಯುವುದಿಲ್ಲ.
ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ ತುಂಬಾ ಖುಷಿ ಪಡ್ತೀರಾ. ಯಾಕಂತ ಹೇಳಿದ್ರೆ ಇವ್ರ ಹೆಸರು ಬಂದ್ಬಿಟ್ಟು ಕಾವ್ಯಮ್ಮ ಅಂತ. ಇವರು ಬರೋಬ್ಬರಿ ಒಂದು ತಿಂಗಳ ಹಿಂದೆ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭಾರ್ಗವಿ ಅನ್ನೋರು ನೆಲಮಂಗಲ ಟೌನ್ ಸ್ಟೇಷನ್ ಇಂದ ಲೆಟರ್ ಮಾಡ್ಕೊಂಡು ಕರ್ಕೊಂಡು ಬಂದಿರ್ತಾರೆ. ಸೊ ಇವ್ರು ಬಂದ್ಬಿಟ್ಟು ಏನೋ ಮನೆಯಲ್ಲಿ ಪ್ರಾಬ್ಲಮ್ ಆಗಿದೆ ಅನ್ಕೋತೀನಿ, ಗೊತ್ತಿಲ್ಲ ನನಗೆ. ಸೊ ಮನೆಯಿಂದ ಬಂದು ಪಾರ್ಕಲ್ಲಿ ಮಲಗ್ತಾ ಇದ್ರು ಅಂತ ಹೇಳಿ ಮಾಹಿತಿ ಇದೆ. ಸೊ ಇಮಿಡಿಯೇಟ್ ಆಗಿ ಅಲ್ಲಿ ಲೋಕಲ್ ಸ್ಟೇಷನ್ಗೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಅಲ್ಲಿಂದ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಂಡ್ ಬಂದಿರ್ತಾರೆ. ಅವ್ರು ಬಂದಾಗ ಅವರ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿರಲ್ಲ. ಸೊ ಇವಾಗ ಒಂದು ತಿಂಗಳಾಗಿದೆ ಇಲ್ಲಿ ಬಂದ್ಮೇಲೆ. ಸೊ ಹೇಗಿದ್ದೀರಮ್ಮ ಇಲ್ಲಿ ಬಂದ್ಮೇಲೆ?
ತುಂಬ ಚೆನ್ನಾಗಿದ್ದೀನಿ.
ಯಾಕೆ ಮನೆಯಿಂದ ಆಚೆ ಬಂದ್ರಿ ತಾವು?
ನಮ್ಮ ಯಜಮಾನ್ರು ಸ್ವಲ್ಪ ಡ್ರಿಂಕ್ಸ್ ಮಾಡಿ ಹೊಡೆದಿದ್ರು ಅಂತ ಆಚೆ ಬಂದೆ.
ಹೌದಾ? ಸೊ ಆ ಥರ ತಪ್ಪಲ್ವಾ ಮನೆಯಿಂದ ಆಚೆ ಬರೋದು?
ಬರೋದು ತಪ್ಪೆ, ಆದ್ರೂ ನನಗೆ ಆ ಕಿರುಕುಳಗಳು ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನನಗೆ ಹುಷಾರಿರಲಿಲ್ಲ ಮೊದಲಾಗಿ.
ಹ್ಮ್ ಹ್ಮ್ ಹ್ಮ್
ನನಗೆ 2 ತಿಂಗಳು ಅಡ್ಮಿಂಟ್ ಆಗಿ ಟ್ರೀಟ್ಮೆಂಟ್ ನಡೀತಾ ಇತ್ತು.
ಹ್ಮ್
ಟ್ರೀಟ್ಮೆಂಟಲ್ಲೇ ನಾನು ನಮ್ಮ ತಂಗಿಗೆ, ನಮ್ಮಮ್ಮಗೆ ಎಲ್ಲರಿಗೂ ನನ್ನ ಮಕ್ಳು ನೋಡಬೇಕು ಅಂತ ಟ್ರೀಟ್ಮೆಂಟ್ ಅರ್ಧಕ್ಕೆ ಬಿಟ್ಟು ಮತ್ತೆ ಮನೆಗೆ ಬಂದು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೆ.
ಹ್ಮ್ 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 ಹ್ಮ್
ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾಗಲೂ ಇವರು ನನ್ನನ್ನು ಹಾಸ್ಪಿಟಲ್ ಅಂತ ತೋರಿಸ್ಲಿಲ್ಲ, ಏನೂ ಇಲ್ಲ. ನನ್ನ ಮೇಲೆ ಅಷ್ಟು ಕಾಳಜಿ ವಹಿಸ್ಲಿಲ್ಲ ನನ್ನ ಮೇಲೆ.
ಹ್ಮ್ ಹ್ಮ್
ಮತ್ತು ನನ್ನ ಕೇರ್ಲೆಸ್ ಆಗಿ ಇದು ಮಾಡಿದ್ರು.
ಎಷ್ಟು ಜನ ಮಕ್ಕಳು ಅಮ್ಮ ನಿಮಗೆ?
ನನಗೆ 3 ಜನ ಇದ್ದಾರೆ.
ಇವರ ನಿಮ್ಮ ಯಜಮಾನ್ರು?
ಹಾಂ, ಇವರು ನಮ್ಮ ಯಜಮಾನ್ರು.
ಹಾಂ ಹಾಂ. ಏನು ಕೆಲಸ ಮಾಡ್ತಾರೆ?
ಅವರು ಡ್ರೈವಿಂಗು ಮತ್ತು ಇದು ಗಾರೆ ಕೆಲಸ ಎರಡು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ನೀವು ಆಚೆ ಬರೋದಕ್ಕೆ ಕಾರಣ, ಮುಖ್ಯವಾದ ಕಾರಣ ನನಗೆ ಗೊತ್ತಿರೋ ಪ್ರಕಾರ ಡ್ರಿಂಕ್ಸ್ ಮಾಡ್ತೀರಾ ಅಂತೆ.
ಹಾಂ, ನಾನು ಡ್ರಿಂಕ್ಸ್ ಮಾಡ್ತಿದ್ದೆ.
ಯಾಕೆ ಮಾಡ್ಬೇಕಮ್ಮ ಡ್ರಿಂಕ್ಸು?
ಯಾಕೆ ಅಂದರೆ ಇವರು ಹೊಡೆಯೋ ಹೊಡೆತಗಳು ನನಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ.
ಹ್ಮ್
ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಕರ್ಕೊಂಡು ಹೋಗ್ತಿರ್ಲಿಲ್ಲ.
ಹ್ಮ್
ತುಂಬ ರಕ್ತ ಸೋರಿದ್ರು, ನನ್ನ ಹೊಡೆದು ತಳ್ಳಿದ್ರು, ಮತ್ತು ಏನಾಯಿತು ಎತ್ತಾಯಿತು ಅಂತ ನೋಡ್ತಾ ಇರಲಿಲ್ಲ ಇವರು.
ಹ್ಮ್
ಮತ್ತು ಕೆಲವ್ರ ಹತ್ರ ಎಲ್ಲ ಹೇಳ್ಕೊಂಬಂದಿದ್ರು, ಹೋದ್ರೆ ಹೋಗ್ತಾಳೆ ಇವಳು, ನನಗೆ ಬೇಕಾಗಿಲ್ಲ ಅಂತೆಲ್ಲ ಹೇಳಿದ್ರು. ಮತ್ತು ನನ್ನ ತಂಗಿನೆಲ್ಲ ಬಂದು ಕರೆದು ಮಾತಾಡಿದೆ.
ಹ್ಮ್ ಹ್ಮ್
ಅವಾಗೂ ಕೂಡ ಇವರು ಎಲ್ಲರ ಮುಂದೆನೂ ನನಗೆ ಬೇಡ ಇವಳು ಅಂತ ಹೇಳ್ಬಿಟ್ರು.
ಹ್ಮ್ ಕುಡಿದ್ಬಿಟ್ರೆ ಸಮಸ್ಯೆ ಬಗೆಹರಿತದ?
ಬರೀತಾ ಅಂದರೆ ನನಗೆ ಆ್ಯಕ್ಚುಲಿ ನಾನು ಇವ್ರ ಹತ್ರ ಬದುಕೋಕೆ ಇಷ್ಟ ಇರಲಿಲ್ಲ.
ಹ್ಮ್
ನಾನು ಸತ್ತೋಗ್ಬಿಡ್ಬೇಕು. ಅದು ನಾನು ಆಚೆ ನೆಲಮಂಗ್ಲಕ್ಕೆ ಬಂದು ನಾನು ಊಟ ಮಾಡ್ತಿರ್ಲಿಲ್ಲ.
ಹ್ಮ್
ಡ್ರಿಂಕ್ಸ್ ಮಾಡಿಕೊಂಡೇ ಕಾಲ ಕಳೆದೆ. ನಾನು ಊಟ ಸರಿಯಾಗಿ ಬಂದು ಮಾಡಿದ್ದು ಅಂದರೆ ಈ ಆಶ್ರಮಕ್ಕೆ ಬಂದೆ ನಾನು ಹೊಟ್ಟೆ ತುಂಬ ಊಟ ಮಾಡ್ತಾರೆ.
ಹ್ಮ್ ಡ್ರಿಂಕ್ಸ್.
ಮನೇಲೂ ಸಹ ನಾನು ಊಟ ಮಾಡಿದ್ದಿಲ್ಲ. ನಾನು ಇಲ್ಲಿಗೆ ಬಂದಮೇಲೆ ನಂಗೆ ಡ್ರಿಂಕ್ಸು ಎಳೀತಾ ಇಲ್ಲ, ಏನೂ ಎಳೀತಾ ಇಲ್ಲ.
ಹ್ಮ್
ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿದ್ದೀನಿ ಅನಿಸ್ತಾ ಇತ್ತು. ಆದರೆ ಮಕ್ಕಳಿಂದ ನಾನು ಇವಾಗ ಹೋಗ್ಬೇಕು ಅನಿಸ್ತಿದೆ ಅಷ್ಟೆ.
ಕಟ್ ಮಾಡಿ ಸರ್, ಆಮೇಲೆ ಮಾಡೋದು. ಅಲ್ಲ ಯಜಮಾನ್ರೆ, ಇವಾಗ ನೀವು ಏನಾಗ್ಬೇಕು ಇವ್ರಿಗೆ?
ಯಾಕೆ ಕಿರುಕುಳ ಕೊಡ್ತೀರಂತೆ?
ನಾವು ಯಾವುದು ಕೊಟ್ಟಿಲ್ಲ ಸರ್. ಕೇಳಿ ಎಲ್ಲ ಎಲ್ಲ ಊರಲ್ಲಿ ಬಂದು ಏನು ಕುಡಿಯೋಣ ಸರ್?
ಹೊಡಿತೀರಂತೆ?
ಇವು ಮನೇಲಿರೋ ರೇಷನ್ ಎಲ್ಲ ಮಾರ್ಕೊಂಡು, ಅಲ್ಲ ನಾವು ಕೂಲಿ ಮಾಡ್ಕೊಂಡು ತಗೊಂಬಂದು ಹಾಕೋದು, ಮನೇಲಿರೋದೆಲ್ಲ ಎತ್ಕೊಂಡೋಗಿ ಮಾರ್ಕೊಳೋದು ಸರ್.
ಸಂಸಾರ ಮನೆ ಒಳಗಿರ್ಬೇಕಲ್ವಣ? ಹ್ಮ್
ಹೇಗೆ ತಪ್ಪಲ್ವಾ ಸರ್ ಅದು?
ಹ್ಮ್ ಆಯ್ತು, ಏನೇ ಇರ್ಲಿ, ಬೀದಿಗೆ ಬಂದ್ಬಿಟ್ರೆ ಹೆಂಗಣ?
ಆಯಿತಾ, ನಾನು ಎಷ್ಟಂತ ಹುಡುಕಿದ್ದೀನಿ.
ಹ್ಮ್
ಆಮೇಲೆ ಇವ್ರ ಅಕ್ಕವ್ರಿಗೆ ಫೋನ್ ಮಾಡಿ ಹೇಳಿ, ಅವ್ರ ಕಡೆಯಿಂದನೂ ಬಂದು ಅವರು ಕರ್ಕೊಂಡೋದ್ರು.
ನಿಮಗೆ 3 ಜನ ಮಕ್ಳಿದಾರೆ ಅಣ್ಣ, ಅರ್ಥ ಆಯ್ತಾ?
ಹೌದು,
ಈಗ ನೀವು ಜಗಳ ಆಡ್ಕೊಂಡು ತಾಯಿ ಒಂದ್ ಕಡೆ ತಂದೆ ಒಂದ್ ಕಡೆ ಇದ್ರೆ ಮೂರ್ ಜನ ಮಕ್ಳ ಭವಿಷ್ಯ ಏನಾಗ್ಬೇಕು?
ಮಕ್ಕಳು ನಾನೇ ನೋಡ್ಕೊತ ಇದ್ದೀನಿ
ಹ್ಮ್
ಅಷ್ಟು.
ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಂತೀರಾ?
ನಾನು ಬೀದಿಗೆ ಬಿಟ್ಟಿಲ್ಲ ಅಣ್ಣ. ನಾನು ಮನೇಲಿ ನೆಟ್ಟಗಿದ್ರೆ ಸಾಕು ನನಗೆ, ಕುಡಿದಿರೋ ಚೆನ್ನಾಗಿದ್ರೆ ಸಾಕು.
ಹ್ಮ್ ಈಗ ಬೀದಿ ಬಿಡದೆ ಒಂದೂವರೆ ತಿಂಗಳಿಂದ ರೋಡಲ್ಲಿ ಮಲಗ್ತಾ ಇದ್ದಾರಾ?
ಒಂದೂವರೆ ತಿಂಗಳು ಅಂದರೆ ನಾನು ಅವ್ರ
ನನ್ನ
ಒಂದೂವರೆ ಕಂಪ್ಲೇಂಟ್ ಮಾಡಿದ್ದೀರಾ? ಹೋಗ್ಲಿ ಆಯ್ತಣ್ಣ, 1.5 ತಿಂಗಳಾಯ್ತು ಮನೆ ಬಿಟ್ಟು ಆಚೆ ಬಂದು, ಕಂಪ್ಲೇಂಟ್ ಮಾಡಿದ್ದೀರಾ?
ಅಕ್ಕವ್ರ ಮನೆಗೆ ಕಳಿಸಿದ್ದೆ ಅಣ್ಣ. ಕಂಪ್ಲೇಂಟ್ ಮಾಡಿಲ್ಲ ಅಣ್ಣ.
ಯಾಕೆ ಮಾಡಿಲ್ಲ?
ಯಾಕೆ ಮಾಡಿಲ್ಲ ಅಂದರೆ ಅವ್ರ ಅಕ್ಕವ್ರ ಮನೇಲಿ ಐತೆ ಅಂತ, ಅವ್ರ ಅಕ್ಕವ್ರ ಮನೇಲಿ ಐತೆ ಅಂತ ನಾನು ಸುಮ್ಮನೆ ಇದ್ದೀನಿ.
ಜವಾಬ್ದಾರಿ ಇದ್ದಿದ್ರೆ ಕಂಪ್ಲೇಂಟ್ ಮಾಡ್ತಿದ್ರಿ ಏನ್ ಸರ್?
ಹೌದೌದು ಹೌದು.
ಈಗ ಹೆಂಡತಿ ಅನ್ನೋ ಜವಾಬ್ದಾರಿ ನಿಮಗಿದ್ದಿದ್ರೆ ಇವು ನನ್ನ ಹೆಂಡತಿ ಎಲ್ಲ ಹೋಗೋಳು 1.5 ತಿಂಗಳಾಯ್ತು, ಏ ಹುಡ್ಕೋಣ ಮಾಡೋಣ ಅಂತೇಳಿ ಕಂಪ್ಲೇಂಟ್ ಮಾಡ್ತಿದ್ರಿ.
ಅವ್ರ ಅಕ್ಕವ್ರ ಮನೇಲಿ ಅವ್ರೆ ಅಂತ ನಾನು ಸುಮ್ಮನೆ ಇದ್ದೀನಿ.
ಈಗ ಇಲ್ಲಿ ಆಶ್ರಮದವ್ರು ಇದಾರೆ ಅಂತ ಗೊತ್ತಾಯ್ತು, ಬಂದ್ರಿ ಶಿಸ್ತಾಗಿ ಕರ್ಕೊಂಡು ಹೋಗ್ತಾ ಇದೀರಾ.
ಬಂದ್ರ?
ಈಸಿ ಕೆಲಸ, ನಾನು ಹುಡುಕ್ದೆ ನಾನು ಕರ್ಕೊಂಡ್ ಬಂದೆ ಅಂತ. ಈಗ 1.5 ತಿಂಗಳು ರೋಡಲ್ಲಿ ಮಲಗಿರ್ಬೇಕಾರೆ ಅಯ್ಯಮ್ಮನ್ ಕಷ್ಟ. ಈಗ ನೀವಿಬ್ರು ಒಳ್ಳೆಯವರು ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮನ್ನು ವಹಿಸ್ಕೊಂಡು ಮಾತಾಡ್ತಿಲ್ಲ, ಎಮ್ಮನ್ನು ವಹಿಸ್ಕೊಂಡು ಮಾತಾಡ್ತಿಲ್ಲ. ನೀವುಗಳು ಮಾಡೋ ತಪ್ಪು ಮಕ್ಳಿಗೆ ಯಾಕೆ ಹಿಂಸೆ ಕೊಡ್ತಿದ್ದೀರಾ ಅಂತ ಕೇಳ್ತಿದ್ದೀನಿ ಅಷ್ಟೇ. ಈಗ ನಿಮ್ಮ ವೈಯಕ್ತಿಕ ವಿಚಾರ ನನ್ಗೆ ಬೇಡ, ನೀವು ಒಳ್ಳೆಯವರ ಇವ್ರು ಕೆಟ್ಟವ್ರ ನಂಗೆ ಅವಶ್ಯಕತೆ ಇಲ್ಲ
ಮಕ್ಳಿಗೇನು ತೊಂದರೆ ಇಲ್ಲ.
ಹೌದೌದು ಬಿಡಿ ಸ್ವಾಮಿ, ಹೌದೌದು ಸ್ವಾಮಿ.
ಅದು. ಇಲ್ಲಿಂದ ಹೋದ್ಮೇಲಾದ್ರೂ ನೀವು ಚೆನ್ನಾಗಿ ಬದುಕ್ಬೇಕಲ್ಲ, ಹೋದ್ಮೇಲಾದ್ರೂ ಗಂಡ ಹೆಂಡತಿ ಚೆನ್ನಾಗಿರ್ಬೇಕಲ್ಲ.
ಹೌದು,
ಮತ್ತೆ ಜಗಳ ಆಡ್ಕೊಳ್ಳೋದು, ಮತ್ತೆ ರೋಡ್ಗೆ ಹೋಗೋದು ಏನ್ ಅರ್ಥ?
ಇಲ್ಲ ಇಲ್ಲ, ಓಕೆ,
ಎಷ್ಟು ಆಶ್ರಮಗಳು ಅಂತ ಕರ್ಕೊಂಡು ಹೋಗ್ತಾರೆ. ಈಗ ನೋಡಿ, ಆಶ್ರಮಕ್ಕೆ ಕರ್ಕೊಂಡ್ ಬಂದ್ವಿ, ಒಂದ್ ತಿಂಗ್ಳು ಇಟ್ಕೊಂಡ್ವಿ. ಇವರು ಪದೇ ಪದೇ ಹೇಳೋರು ನನ್ನ ಬಿಡಿ ರೋಡಿಗೆ ಬಿಡಿ ಆಚೆ ಹೋಗ್ತೀನಿ, ರೋಡಿಗೆ ಬಿಡಿ ಆಚೆ ಹೋಗ್ತೀನಿ ಅಂತ. ನೋಡಿ, ಎಷ್ಟೋ ಜನಕ್ಕೆ ಸತ್ಯ ಗೊತ್ತಿರಲ್ಲ, ಆಚೆ ಬಿಡೋದಕ್ಕೆ ನಮ್ಮ ಕೈಲಿ ಆಗಲ್ಲ. ಕಾರಣ ಏನಂದ್ರೆ ಪೊಲೀಸ್ ಲೆಟರ್ ಆಗ್ಬಿಟ್ಟಿರುತ್ತೆ ನಮ್ಗೆ. ಇಲ್ಲ ವಾರಸ್ದಾರರು ಬರ್ಬೇಕು, ಇಲ್ಲ ಪೊಲೀಸರು ಬಂದು ಕರ್ಕೊಂಡು ಹೋಗ್ಬೇಕು.
ಹ್ಞೂ
ಅದಕ್ಕೆ ಮುಂಚೆ ಇವ್ರನ್ನ ನಾವು ಆಚೆ ಬಿಡಕ್ ಬರಲ್ಲ ಅಣ್ಣ.
ಹೌದು.
ಎಲ್ಲಿಂದ ಬಿಡೋಣ? ಇವ್ರಿಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಇವರೆಲ್ಲ ಹೋಗಿ ಏನೋ ತಪ್ಪಿಸ್ಕೊಂಡ್ರೆ ನೀವು ಕೇಳ್ತೀರಾ? ಕೇಳಲ್ಲ.
ಹೌದು, ಕೇಳ್ತೀನಿ.
ಮತ್ತೆ ಇವ್ರು ಆದ್ರೂ ಎಷ್ಟು ಕೇಳ್ಕೊತಾ ಇದ್ರು ಅಂದ್ರೆ ಕಳ್ಸಿ ಕಳ್ಸಿ, ಎಲ್ಲಿ ಕಳ್ಸ್ಲಿ ನಾನು? ಯಾರು ಬಂದ್ರೆ ಕಳಿಸ್ಬೋದು, ಬಲವಂತವಾಗಿ ಇಟ್ಕೊಳಕ್ ಅವಶ್ಯಕತೆ ಏನಿದೆ ನಮ್ಗೆ? ನಾನು ಹೇಳೋದು ಇಷ್ಟೇ ಅಣ್ಣ, ನಾನು ತುಂಬಾ ವೈಯಕ್ತಿಕ ವಿಚಾರಗಳನ್ನ ಎಳೆಯಕ್ ಹೋಗಲ್ಲ, ನಿಮ್ಮ ಸಂಸಾರದ ಬಗ್ಗೆ ನಂಗೆ ಬೇಕಾಗಿಲ್ಲ. ಮಕ್ಳಿದ್ದಾರೆ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ಮನೇಲಿ ಸ್ವಲ್ಪ ನೀಟಾಗಿರೋದನ್ನ ಕಲ್ತ್ಕೊಳ್ಳಿ.
ಹೌದು.
ನೀವು ಮಾಡೋದನ್ನ ನಿಮ್ಮ ಮಕ್ಳು ಮಾಡ್ತಾರೆ. ಆಯ್ತೇನಮ್ಮ? ಕುಡಿಯೋದ್ ಬಿಡಮ್ಮ ನೀನು. ಹಾ, ಎಲ್ಲಿ ಬಿಟ್ಟಿದ್ಯಾ?
ಬಿಟ್ಬಿಟ್ಟಿದ್ದೀನಿ ನಾನು.
ಇಲ್ಲ ಆಶ್ರಮದಲ್ಲಿ ಇದೆ ಅಂತ ಬಿಟ್ಟಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಆಗುತ್ತೆ, ನಾವು ಮುಂದೆ ಅನುಭವಿಸ್ತೇನೆ.
ತಪ್ಪಲ್ಲ, ಅನುಭವಿಸೇ ಅನುಭವಿಸ್ತೀರಾ. ನಿಮ್ ಬಾಯಲ್ಲೇ ಬಂದಿದೆ, ಪ್ರಮಾಣ ಮಾಡ್ತೀರಾ? ಮಾಡಿ ನೋಡೋಣ. ಇನ್ನೊಂದ್ ದಿವಸ ಅದ್ ಮಾಡಲ್ಲ ಅಂದ್ಬಿಟ್ಟು ಪ್ರಮಾಣ ಮಾಡಿ ನೋಡೋಣ.
ಮುಂದೆ ನಾನು ಹಂಗೆ ಮಾಡಲ್ಲ.
ಏನಮ್ಮ?
ಇನ್ನು ಮುಂದೆ ನಾನು ಆ ತಪ್ಪು ಮಾಡಲ್ಲ.
ಕುಡಿಯಲ್ಲ?
ಕುಡಿಯಲ್ಲ.
ಗಂಡ ಮಕ್ಕಳ ಜೊತೆ ಚೆನ್ನಾಗಿರ್ತೀಯ?
ಗಂಡ ಮಕ್ಕಳ ಜೊತೆ ಚೆನ್ನಾಗಿರ್ತೀನಿ.
ಇದಕ್ಕೇನ್ ಸಾಕ್ಷಿ?
ದೇವರೇ ಸಾಕ್ಷಿ, ದೇವರೇ ಸಾಕ್ಷಿ.
ಹಾ, ಕುಡಿದ್ರೆ ತುಂಬಾ ಅನುಭವಿಸ್ತೀಯ.
ಸರಿ
ಯಾಕಂದ್ರೆ ನನ್ನ ಹತ್ರ ತಪ್ಪಿಸ್ಕೋಬಹುದು, ಇಲ್ಲಿರೋ ಜನಗಳ ಹತ್ರ ತಪ್ಪಿಸ್ಕೋಬಹುದು, ಕರ್ನಾಟಕ ಜನರ ಹತ್ರ ತಪ್ಪಿಸ್ಕೋಬಹುದು, ಭಗವಂತನ ಹತ್ರ ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ.
ಸರಿ ಅಣ್ಣ.
ಪ್ರಮಾಣ ಮಾಡಿದ್ಯಮ್ಮ, ಯೋಚನೆ ಮಾಡಿ ಪ್ರಮಾಣ ಮಾಡು, ಅರ್ಥ ಆಯ್ತಾ? ಚೆನ್ನಾಗಿರ್ಬೇಕು, ಒಳ್ಳೇದು. ನಿಮ್ ಬಾಯಿಂದ ಬಂದಿದ್ದು ಬಹಳ ಸಂತೋಷ. ಕುತ್ಕೊಳ್ಳಿ ಸರ್. ಸರ್, ಅವರೇನೋ ಕುಡಿಯಲ್ಲ ಅಂತ ಪ್ರಮಾಣ ಮಾಡ್ಬಿಟ್ರು, ನೀವು?
ನಾವು ಕೂಲಿ ಮಾಡೋರಣ್ಣ, ಸಾಯಂಕಾಲ ಆದರೆ ಒಂದು ಅರ್ಧ ಕುಡ್ಕೊಂತೀನಿ ನಾನು, ಇಲ್ಲ ಅಂತ ಹೇಳ್ತಿಲ್ಲ.
ಹಾ, ಅರ್ಧ ಕುಡಿ.
ಯಾಕಂದರೆ ಗಾರೆ ಕೆಲಸ ಮಾಡೋದಕ್ಕೂ ಮೈ ಕೈ ಎಲ್ಲ ನೋವಿರ್ತಾವೆ ನಮಗೆ.
ಹಾ, ಆಯ್ತು ಅಣ್ಣ, ಕುಡಿಯೋದು ತಪ್ಪಲ್ಲ.
ಹಾಂ
ಈ ಪ್ರಪಂಚದಲ್ಲಿ ಸಾಕಷ್ಟು ಜನ ಕುಡಿತಾರೆ.
ಹಾಂ,
ಕುಡಿದು ತನ್ನ ಸಂಸಾರನೂ ಕಾಪಾಡ್ಕೊಂಡು ಹೋಗ್ಬೇಕು.
ಹೌದಣ್ಣ, ನಾನು ಸಂಸಾರನ ಬೀದಿಗೆ ಬಿಟ್ಟಿಲ್ಲ. ಏನಂದರೆ ಇವರು ಆ ಥರ ಮಾಡ್ಕೊಂಡಿದ್ದಕ್ಕೆ ನನಗೆ ಬೇಜಾರಾಗಿದೆ.
ನೋಡಿ, ಅವ್ರು ದೊಡ್ಡ ಮನ್ಸು ಮಾಡಿ ಸ್ವಾಮಿ ಹತ್ರ ಪ್ರಮಾಣ ಮಾಡೋರೆ.
ನಂಗೆ ಅದಕ್ಕಿಂತ ಸಂತೋಷ ಯಾವುದೂ ಇಲ್ಲ.
ಇನ್ನು ಮುಂದಕ್ಕಾದ್ರೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ನೊಂದು ಬೆಂದೋಗೋರ್ರಿ ಹೆಣ್ಮಕ್ಳು ಏನೇ ಇರ್ಬೋದ್ರಿ, ಅವ್ರ ಕಷ್ಟ ಅವ್ರವ್ರಿಗೆ ಏನೋ ಇರ್ತವೆ, ಹೇಳ್ಕೊಳಕ್ ಆಗಲ್ಲ ಅದನ್ನೆಲ್ಲ.
ನಮ್ಮ ಹತ್ರ ಬಂದಾಗ ನನಗೆ ಯಾವ ತೊಂದರೆನೂ ಕೊಟ್ಟಿರೋದಲ್ಲ ಅಣ್ಣ ಅದು.
ಸಾಕಷ್ಟು ನೀವು ತೊಂದರೆ ಕೊಟ್ಟಿರೋ ಹೊತ್ತಿಗೆ ಅವ್ರು ಮನೆ ಬಿಟ್ಟು ಆಚೆ ಬಂದಿರೋದು. ಹ್ಮ್
ಇವ್ರು ಯಾವಾಗ ಕುಡಿತಾರೋ ನಾನು ಬೈದಿದ್ದೀನಿ, ಒಂದು ಎರಡು ಏಟು ಹೊಡೆದಿದ್ದೀನಿ.
ಹ್ಮ್ ಹ್ಮ್
ಅವಾಗ ಆಸ್ಪತ್ರೆಗೆ ಬಂದು ಹೋದ್ಮೇಲೆ ನಾನು ಒಂದು ಏಟು ಹೊಡೆದಿಲ್ಲ.
ಇನ್ ಮುಂದೆ ಆ ಕೆಲಸ ಆಗ್ಬಾರ್ದು ಯಜಮಾನ್ರೆ.
ಆಯಿತು, ಇವ್ರು ಕುಡಿದಿರೋ ಚೆನ್ನಾಗಿದ್ರೆ ಸಾಕು ನನಗೆ.
ಮಕ್ಕಳ ಜೊತೆ ಖುಷಿಯಾಗಿರ್ಬೇಕು. ನೀವು ಮಕ್ಕಳ ಜೊತೆ ಈ ಆಶ್ರಮಕ್ಕೆ ಬಂದು ಹೋಗ್ಬೇಕು, ಆಯ್ತಾ?
ಬರ್ತೀನಿ
ಆ ಥರ ದಿನ ಬರ್ಬೇಕು ಒಂದಿನ, ಅರ್ಥ ಆಯ್ತಾ? ಸರಿನಮ್ಮ, ಚೆನ್ನಾಗಿರ್ತೀಯಮ್ಮ?
ಇವರೆಲ್ಲ ಪೂರ್ತಿ ಒಂದಿನ ಬಂದು ನೀಟಾಗಿ ಅವಾಗವಾಗ ಬಂದು ಅವಾಗವಾಗ ಆಶ್ರಮಕ್ಕೆ ಬಂದು ಬಂದು
ಹ್ಞೂ.
ಏನ್ ಹೇಳ್ತೀರಾ ಸರ್ ಇವ್ರಿಗೆ?
ಒಟ್ಟಿನಾಗ ಅವ್ರ ಮಾತ್ರಕ್ಕೆ ಚೆನ್ನಾಗಿದ್ರೆ ನಮಗೆ ಸಂತೋಷ ಸರ್.
ಈಗ ಒಂದೂವರೆ ತಿಂಗಳು, ಒಂದ್ ತಿಂಗಳು ಇಲ್ಲಿ ಇದ್ರು, ಅದಕ್ಕೆ ಏನ್ ಹೇಳ್ತೀರಾ?
ಅದನ್ನು ಅವರೇ ಯೋಚನೆ ಮಾಡ್ಬೇಕು. ಅದನ್ನು ಅವರೇ ಯೋಚನೆ ಮಾಡಿಬಿಟ್ಟು ಅವರೇ ಬದುಕೋದು ಬಾಳೋದು ಅವರೇ ಗೊತ್ತಾಗಬೇಕದು.
ಈಗ ಒಂದ್ ತಿಂಗಳು ಇಲ್ಲಿ ಆಶ್ರಯ ಸಿಗದೆ ಹೋಗಿದ್ರೆ?
ನಾವು ಬೇರೆ ಕಡೆ ಆ ಜೀವನನೇ ಇರ್ತಿರಲಿಲ್ಲ ಅವ್ರಿಗಲ್ಲಿ, ಆ ಜೀವನನೇ ಇರ್ತಿರಲಿಲ್ಲ, ಆ ಜೀವನ ಉಳಿತಿರಲಿಲ್ಲ ಅಂತ ಅನ್ಸುತ್ತೆ. ಅಷ್ಟು ಪಾಪ ನೊಂದು ಬೆಂದು ಪಾಪ ಅವ್ರಿಗೂ, ಅವನು ಅಷ್ಟೇ ನೊಂದು ಬೆಂದಿದೆ.
ಇಲ್ಲ, ಅವರು ಕೂಡ ಒಳ್ಳೆಯವರೇ, ಇಲ್ಲಿ ಸುಮಾರು ಜನಕ್ಕೆ ಸೇವೆ ಸಲ್ಲಿಸಿದ್ದಾರೆ.
ಹೌದು ಹೌದು,
ನನ್ನ ಕಡೆಯಿಂದ ನಿಂಗೆ ಹೃದಯಪೂರ್ವಕ ಧನ್ಯವಾದಮ್ಮ. ಇಲ್ಲಿ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ಯಾ, ಎಷ್ಟೋ ಜನಕ್ಕೆ ಸ್ನಾನ ಮಾಡಿಸಿದ್ಯಾ. ನಾನು ಅದನ್ನ ಹೇಳ್ತೀನಲ್ಲ ಓಪನ್ ಆಗಿ.
ನಾನು ಹೇಳ್ತಿಲ್ವಣ್ಣ, ಕುಡಿಯೋದು ಬಿಟ್ಬಿಟ್ರೆ ದೇವತೆ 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 ಥರ ಹೇಳ್ತೀನಿ.
ಸ್ನೇಹಿತರೆ, ಎಷ್ಟೋ ಜನರು ಮನಸ್ಸಲ್ಲಿ ಏನಿರುತ್ತಪ್ಪ ಅಂದ್ರೆ, ಆಶ್ರಮ ಅಂದ್ರೆ ಎಲ್ಲೋ ಸಿಗ್ತಾರೆ, ಕರ್ಕೊಂಬರ್ತಾರೆ. ಆಮೇಲೆ ಎಷ್ಟೋ ಜನ ಇನ್ನೂ ಒಂದು ಥಿಂಕಿಂಗ್ ಏನು ಮಾಡ್ತಾರೆ ಅಂದ್ರೆ, ಬಲವಂತವಾಗಿ ಅವರನ್ನ ಇಲ್ಲಿ ಆಶ್ರಯ ಪಡ್ಕೊಂಡಿರ್ತಾರೆ, ಬಲವಂತವಾಗಿ ಇಟ್ಕೊಂಡಿರ್ತಾರೆ, ಆಚೆ ಬಿಡೋದಿಲ್ಲ ಅಥವಾ ಗೇಟಿಂದ ಆಚೆ ಬಿಡೋದಿಲ್ಲ. ಗೇಟಿಂದ ಆಚೆ ಬಿಡೋದಕ್ಕೆ ಸಾವಿರ ಕಾರಣಗಳಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿರೋಕ್ಕಂಥವ್ರು ಎಲ್ಲರೂ ಒಂದೇ ಮೆಂಟಾಲಿಟಿಯಲ್ಲಿ ಒಂದೇ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ. ಸಾಕಷ್ಟು ವಿಚಾರಗಳಿರ್ತವೆ. ಯಾಕಂತ ಹೇಳಿದ್ರೆ ಒಬ್ಬರಿಗೆ ಕುಡಿಯೋ ಆಸೆ ಇರುತ್ತೆ, ಇನ್ನೂ ಅನೇಕ ದುರ್ಚಟಗಳಿರುತ್ತೆ. ಸೊ ಅಂಥವರೆಲ್ಲ ಬಂದು ಇಲ್ಲಿರುವಾಗ ಅವ್ರನ್ನ ಬಿಟ್ರೆ ಮತ್ತೆ ಹೋಗಿ ಆ ದುರ್ಚಟಕ್ಕೆ ಬಲಿ ಆಗ್ತಾರೆ. ಇವ್ರನ್ನ ಇಲ್ಲಿಂದ ಮತ್ತೆ ನಾನು ಕಳ್ಸಿದ್ರೆ ಯಾವ್ದೋ ರೋಡ್ ಮೇಲೇನೆ ಮಲಗ್ತಾ ಇದ್ರು. ಕರೆಕ್ಟ್ ಏನ್ರಿ?
ಹೌದು, ಮನೆಗೆ ಬರ್ತಿದ್ದೆ.
ಮನೆ ಬರ್ತಿದ್ರು ಅವರು ಅಲ್ವಾ? ಸೊ ಇವಾಗ ಒಂದು ತಿಂಗಳು ಇಲ್ಲಿ ಸೇಫ್ ಆಗಿ ಇಟ್ಟಿದ್ದಕ್ಕೆ ಇವತ್ತು ಅವರ ತಂದೆ, ಅವರ ಹಸ್ಬೆಂಡ್ ಬಂದಿದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಮ್ಮ ಕೈಲಾಗಿದ್ದಂಥ ಸೇವೆ ನಾವು ಮಾಡಿದೀವಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಅವ್ರಿಗೆ ಬಿಟ್ಟಿದ್ದು.
ಬಾಳೋದು ಅವ್ರಿಷ್ಟ. ಹೌದು
ನಾವು ನೀವು ಮೆಚ್ಚಲಿ ಅಂತ ಆಗ್ಲಿ ಅಥವಾ ಜನ ಮೆಚ್ಚಲಿ ಅಂತ ಆಗ್ಲಿ ಈ ಕೆಲಸ ಮಾಡಕ್ ಆಗಲ್ಲ.
ಹೌದು ಬಿಡಿ ಸರ್, ಹೌದು ಹೌದು ಬಿಡಿ ಸರ್.
ನಾನು ಆ ಭಗವಂತನ ಆಶೀರ್ವಾದದಿಂದ ಈ ಸೇವೆ ಮಾಡ್ತಿದ್ದೀನಿ, ಆ ಭಗವಂತ ಮೆಚ್ಚಂಗ್ ನಾನು ಮಾಡ್ಬೋದು. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀಯಮ್ಮ?
ನನಗೆ ತವ್ರ ಮನೆ ಥರ ಸಿಕ್ಕಿತ್ತು ಆಶ್ರಮ. ಆದರೆ ನಾನು ನೋವು ಬಿದ್ದಿರೋ ಅಷ್ಟೂ ದಿನ ನನ್ನ ಕಣ್ಣಲ್ಲಿ ಕೈ ತೊಳಿತಾ ಇದ್ದೆ. ಆದರೂ ಅಣ್ಣನ ಮುಖ ನೋಡಿ ಸ್ವಲ್ಪ ಮರೆಯೋ ಥರ ಆಗಿತ್ತು. ನನ್ನ ಅಣ್ಣ ಸಿಕ್ಕಿದ್ದಾನೆ ಅಂದ್ಕೊಂಡಿದ್ದೆ ಅಣ್ಣನ ನೋಡಿ.
ಹ್ಮ್.
ಆದರೆ ನಾನು ಇಲ್ಲಿರೋರ್ನೆಲ್ಲ ನೋಡ್ತಾ ಇದ್ದಾಗ ನನ್ನ ಮಕ್ಳು ಹೆಂಗಿದಾರೋ, ನಾನಿಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀನಿ, ನನ್ನ ಮಕ್ಳು ಏನು ಮಾಡ್ತಿದ್ದಾರೋ ಅನ್ನೋ ಯೋಚನೆಯಲ್ಲಿ ಅಣ್ಣನಿಗೆ ಸ್ವಲ್ಪ ದಿನ ನಾನು ಹೇಳಿದ್ದೆ, ಅಣ್ಣ ನಾನು ಹೋಗ್ತೀನಿ ಅಂತ. ಅದನ್ನು ಬಿಟ್ಟರೆ ನಾನು ಏನು ಹೇಳಿರಲಿಲ್ಲ. ಅಣ್ಣನ ಹತ್ರ ನಾನು ಜಾಸ್ತಿ ಮಾತಾಡ್ತಾನೂ ಇರಲಿಲ್ಲ. ಆದರೆ ಅಣ್ಣನ ನಾನು ನೋಡ್ತಾ ಇರೋದು ನನ್ನ ಸ್ವಂತ ಅಣ್ಣನ ನೋಡ್ದಂಗೆ ಆಗುತ್ತೆ. ದಯವಿಟ್ಟು ಹೇಳ್ತೀನಿ ಇಲ್ಲಿರೋರಿಗೆಲ್ಲನೂ, ಅಣ್ಣ ನಿಮ್ಮನ್ನು ಚೆನ್ನಾಗೇ ನೋಡ್ಕೊಳ್ಳುತ್ತೆ. ಆದರೆ ನೀವು ಆಚೆ ಹೋದ್ರಿ ಅಂದರೆ ಬೀದಿ ಪಾಲಾಗಬೇಡಿ, ನನ್ನ ಥರ ಆಗಬೇಡಿ. ಆದರೆ ನಾನು ಇಲ್ಲಿ ಬಂದಮೇಲೆ ಸ್ವಲ್ಪ ಬುದ್ಧಿ ಕಲಿತೆ. ನಾನು ಎಲ್ಲರನ್ನೂ ನೋಡಿ, ಈ ಥರ ನರ್ಲೋರ್ನ ನೋಡಿ, ನಾಳೆ ನಾವು ನರ್ಲುವಾಗ ಯಾರು ಬರ್ತಾರೆ, ನಮ್ಮನ್ನು ಯಾರು ನೋಡ್ತಾರೆ ಅನ್ನೋ ಪರಿಸ್ಥಿತಿಲಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಆದರೆ ದಿನ ನಾನು 2 ಗಂಟೆ ಆಗ್ತಿತ್ತು, 3 ಗಂಟೆ ಆಗ್ತಿತ್ತು ಮಲಗುವಾಗ. ಆದರೆ ಬೆಳಗ್ಗೆ ಎದ್ದು ಅಣ್ಣನ ಮುಖ ನೋಡಿದಾಗ ನಾನು ದೇವ್ರ ಮುಖ ನೋಡ್ದಂಗೆ ಆಗ್ತಿತ್ತು. ಅಣ್ಣ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಆದರೆ ಅಣ್ಣನಿಗೆ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಾನು ಯಾವಾಗಾದರೂ ಬಂದಾಗ ದಯವಿಟ್ಟು ಅಣ್ಣ ನನಗೆ ದೇವರ ಆಶೀರ್ವಾದ ಪಡೆಯೋ ರೀತಿ ಮಾಡಬೇಕು ಅಷ್ಟೆ. ಮತ್ತೆ ಬರಬೇಡ ಅಂತ ಮಾತ್ರ ಹೇಳ್ಬಾರ್ದು ಅಣ್ಣ.
ಇಲ್ಲಮ್ಮ, ಇದು ನೀವ್ ಹೇಳಿದ್ರಿ ತವ್ರ ಮನೆ ಅಂತ, ಎಷ್ಟೋ ಜನರಿಗೆ ತವ್ರ ಮನೆನೇ ಇದು. ಈಗ ಎಷ್ಟೋ ಜನ ಏನ್ ಗೊತ್ತಾ ಮಾತಾಡ್ತಾರ ಅಷ್ಟೇ. ಇಲ್ಲಿ ಅವ್ರ ಮನೆಗಳಲ್ಲಿ ಒಬ್ರನ್ನ ಇಬ್ಬರನ್ನ ನೋಡ್ಕೊಳ್ಳೋದೇ ಕಷ್ಟ ಐತೆ ಅಣ್ಣ. ಈಗ ನೋಡಿ, ನಿಮ್ ಮನೇಲಿ ಇಬ್ರು ಮಕ್ಳು, ಗಂಡ ಹೆಂಡತಿ ಹೆಂಗಿರ್ಬೋದು?
ಚೆನ್ನಾಗಿ.
ರಾಯಲ್ ಆಗಿ ಜೀವನ ಮಾಡ್ಬೋದಲ್ಲ. ಏನೋ ದುಡ್ದಿದ್ರಲ್ಲಿ 500 ರೂಪಾಯಿ ದುಡಿತೀರಾ, 300 ರೂಪಾಯಿ ದುಡಿತೀರಾ, ಚೆನ್ನಾಗಿರ್ಬೋದಲ್ಲ. ಯಾಕಾಗಲ್ಲ ಹೇಳಿ? ನಿಮ್ಮ ಮನ್ಸುಗಳೇ ಹೊಂದಾಣಿಕೆ ಇಲ್ಲ.
ಹೌದು ಹೌದು ಹೌದು.
ಇಬ್ರು ಮನ್ಸು ಅದು ಅನ್ಯೋನ್ಯವಾಗಿ ಪ್ರೀತಿಸಿ ಏನೋ ಮದ್ವೆ ಆಗಿದ್ದೀನಿ ಅಂತ ಹೇಳಿದ್ರಿ, ಆ ಪ್ರೀತಿಸಿ ಮದ್ವೆ ಆಗಿರೋರ್ ಮನ್ಸುಗಳೇ ಹೊಂದಾಣಿಕೆ ಇಲ್ಲ. ಇಲ್ಲಿ 130 ಜನ ಇದ್ದಾರೆ, ಎಲ್ರು ಮನ್ಸು ನಾವ್ ಅನ್ಕೊಂಡಂಗಿರ್ಬೇಕು ಅಂದ್ರೆ ಆಗಲ್ಲ. ನನ್ನನ್ನು ಇಲ್ಲಿರೋರು ಬೈಯೋರವ್ರೆ, ಹೊರಗಡೆನೂ ಬೈಯೋರವ್ರೆ.
ಹೌದು
ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು. ನಮ್ಮ ಸೇವೆ ಏನು, ನಮ್ಮ ಕೆಲಸ ಏನು, ಅದ್ರ ಕಡೆ ಗಮನ ಇರಬೇಕು. ಅರ್ಥ ಆಯ್ತಾ? 100 ಜನ 100 ಥರ ಮಾತಾಡ್ಕೋಬೋದು. ಈ ಸೇವೆ ಮಾಡೋದಕ್ಕೆ ಆ ಭಗವಂತನ ಆಶೀರ್ವಾದ ಇದ್ರೇನೆ ಮಾಡೋಕ್ಕಾಗೋದು. ಅರ್ಥ ಮಾಡ್ಕೊಳ್ಳಿ ಯಜಮಾನ್ರೆ. ಸೇಫಾಗಿ ನಿಮ್ಮ ಹೆಂಡ್ತಿನ ನಿಮ್ಮ ಕೈಗೆ ಒಪ್ಸಿದ್ದೀನಿ. ಇಲ್ಲಿಂದ ಹೋಗಿ ಆ ಭಗವಂತನ ಆಶೀರ್ವಾದದಿಂದ ಚೆನ್ನಾಗಿ ನೋಡ್ಕೊಂತೀರ ಅಂತ ನಾನು ಅನ್ಕೊಂಡಿದ್ದೀನಿ. ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಗೆ ಒಳ್ಳೇದು, ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಅವನು ನಿಮ್ಮನ್ನ ನೋಡ್ಕೊಂತಾನೆ, ಅಷ್ಟಂತೂ ನಾನು ಹೇಳ್ಬೋದು.
ಹೌದು.
ಅಷ್ಟೇ ಸ್ವಾಮಿ, ಅಷ್ಟೇ ಸ್ವಾಮಿ, ಹೌದು ಸ್ವಾಮಿ.
ಹಾ, ಇನ್ನು ಇದಕ್ಕಿಂತ ಹೆಚ್ಚಾಗಿ ಮತ್ತೆ ಬೀದಿಗೆ ಬಿಡೋದು, ಮತ್ತೆ ರೋಡಲ್ಲಿ ಮಲಗೋದು.
ಇನ್ಯಾರು ಯಾವ ತಂದೆ ತಾಯಿ ಸಹ ಈ ಮಾತಾಡಲ್ಲ. ಯಾವ ತಂದೆ ಕೂತೋಡು ತಾಯಿ ಸಹ ಕೂತೋಡ್ರು ಈ ಮಾತು ಮಾತ್ರಕ್ಕೆ ಹೇಳಕ್ ಸಾಧ್ಯ ಇಲ್ಲ.
ನಾನು ನಿಮ್ಮನ್ನ ಬೈತಾ ಇಲ್ಲ ಅಥವಾ ನಿಮ್ಮನ್ನ ಈ ವಿಡಿಯೋ ಮಾಡ್ಬಿಟ್ಟು ನಾನೇನೋ ಪಬ್ಲಿಸಿಟಿ ತಗೊಂತಾ ಇಲ್ಲ, ಅವಶ್ಯಕತೆ ಇಲ್ಲ. ಬಂದಿದ್ರು ಕಳಿಸ್ತಾ ಇದ್ದೀನಿ. ನಿಮ್ಮ ವೈಯಕ್ತಿಕ ವಿಚಾರ ಸಾವಿರ ಇದ್ರು ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಅದು ನನಗೆ ಬೇಕಾಗಿಲ್ಲ. ನೀವು ಹೋದ್ಮೇಲೆ ಚೆನ್ನಾಗಿರಿ ಅಷ್ಟೇ. ಅರ್ಥ ಆಯ್ತಾ? ಸರಿನಮ್ಮ, ಒಳ್ಳೇದಾಗಲಿ. ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.